ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ನಮ್ಮ ರಾಮಸಮುದ್ರದ ನಂಜುಂಡೇಶ್ವರ ಹೋಟೆಲು, ಇದು ಪುಟ್ಟಣ್ಣ ಅವ್ರ ಹೋಟ್ಲು ಅಂದರೆ ಫೇಮಸ್ಸು. ಇಲ್ಲಿ ತುಂಬ ಚೆನ್ನಾಗಿ ತಿಂಡಿ ಸಿಗುತ್ತೆ. ಇಲ್ಲಿಗೆ ಏನಂದರೆ ಈ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಬೋದು ಅಥವಾ ಶಾಸಕರು ಆಗ್ಬೋದು, ಇವ್ರುಗಳೆಲ್ಲ ರಾಜಕಾರಣಿಗಳೆಲ್ಲ ಇಲ್ಲಿಂದ ತಿಂಡಿನ ತರಿಸ್ಕೋತಾರೆ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ ತಿಂಡಿ. ತುಂಬ ಹಳೆಯ ಕಾಲದ ಹೋಟ್ಲು, ತುಂಬ ರುಚಿಯಾಗಿ ಶುಚಿಯಾಗಿ ಮಾಡಿಕೊಡ್ತಾರೆ. ಅವರು ನಮಗೆ ಪರಿಚಯಸ್ಥರೆ. ಬನ್ನಿ ಹಾಗೆ ಒಳಗಡೆ ಹೋಗೋಣ, ಹೋಟೆಲ್ ಒಳಗಡೆ. ಎಲ್ಲ ಪೂರ್ತಿ ಸೌದೆಲೆ ಮಾಡೋದು ಇವರು. ತುಂಬ ರುಚಿಯಾಗಿ ಶುಚಿಯಾಗಿರುತ್ತೆ. ಪುಟ್ಟಣ್ಣ ನಮಸ್ಕಾರ.
ನಮಸ್ಕಾರ ಸರ್, ಬನ್ನಿ.
ಹಂಗೆ ಬಂದು ಹೋಟ್ಲಿಗೆ ನಿಮ್ಮದು ಒಂಚೂರು ಮಾತಾಡಿಸ್ಬಿಟ್ಟು ಯಾವಾಗಲಿಂದ ಏನು ಮಾಡ್ತೀರಿ, ಏನು ನಿಮ್ಮ ಹೋಟ್ಲದು ಎಲ್ಲ ಒಂಚೂರು ತಿಳಿಸ್ಕೊಡಿ.
ಹಾಂ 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 ಹ್ಞೂ ಹಾಂ
ಈಗ ಎಷ್ಟು ವರ್ಷ ಆಯ್ತು ನೀವು ಶುರು ಮಾಡಿ?
ಸಾರ್, ನಾನು ಶುರು ಮಾಡಿ ಒಂದು ಐವತ್ತು ವರ್ಷ ಆಗದ.
ಐವತ್ತು ವರ್ಷ.
ಐವತ್ತು ವರ್ಷ.
ಹಾಂ ಹಾಂ ಹಾಂ
ಮೊದಲೆಲ್ಲ ಮಾಮೂಲಿ ಇದಾಗ್ತಿತ್ತು. ಇವಾಗ ಒಂದು ಆರು ವರ್ಷದಿಂದವೇ ಈ ಬೆಣ್ಣೆ ದೋಸೆ, ಬೆಣ್ಣೆ ಸೆಟ್ಟು, ಮಿನಿ ರೋಸ್ಟು, ಮಿನಿ ಮಸಾಲೆ, ಚಪಾತಿ, ಪೂರಿ, ಇಡ್ಲಿ ಈ ಥರ ಮಾಡ್ತಾವನೆ.
ಹಾಂ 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 ಮೊದಲೆಲ್ಲ ಏನು ಮಾಡ್ತಿದ್ರಿ ಆವಾಗ?
ಮೊದಲೆಲ್ಲ ಅಷ್ಟೇ, ದೋಸೆ ಚಪಾತಿ ಮಾಮೂಲಿ, ದೋಸೆ ಚಪಾತಿ ಇಡ್ಲಿ, ಬಾತ್ ಐಟಮು, ಚಿತ್ರಾನ್ನ, ಮೊಸರನ್ನ, ಬೇಳೆಬಾತು ಈ ಐಟಮ್ನೆಲ್ಲ ಮಾಡ್ತಾಯಿದ್ವು.
ಬರೀ ದೋಸೆ ಚಪಾತಿ. ಹಾಂ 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 ಸರಿ,
ಇವಾಗ ಇದೆಲ್ಲ ಮಾಡಲ್ಲ ಈಗ ನಾವು. ಮೊದಲು ನಗರದಲ್ಲೇ ಇಟ್ಟಿದ್ದು ಹೋಟ್ಲನ್ನ, ಟೌನಲ್ಲಿ ಇಟ್ಟಿದ್ದು.
ನಗರದಲ್ಲಿ. ಹಾಂ ಹಾಂ ಹಾಂ
ಇವಾಗ ಇಲ್ಲಿ ಬಂದು ಸುಮಾರು ಇಪ್ಪತ್ತು ವರ್ಷ ಆಗಿದೆ.
ಹಾಂ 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 ಇಪ್ಪತ್ತು ವರ್ಷದಿಂದ ಇಲ್ಲಿ ಮಾಡ್ತಿದ್ದೀರಿ.
ಮೂವತ್ತು ಹಾಂ ಇಲ್ಲಿ ಮಾಡ್ತಾಯಿದ್ದೀವಿ.
ಹಾಂ, ಈಗ ಆವಾಗೆಲ್ಲ ಇಲ್ಲ ಇಲ್ಲ ಏನಿಲ್ಲ.
ಹಾಂ ಹಾಂ
ಅವಾಗೆಲ್ಲ ಈಗ ನೀವು ಶುರು ಮಾಡಿದಾಗ ಐವತ್ತು ವರ್ಷ ಆಯಿತು ಅಂದ್ರಲ್ಲ, ಹಾಂ, ಅದನ್ನೇ ಕೆ ಎಷ್ಟು?
ಹಾಂ ಆಗ ಐದು ಪೈಸೆ ದೋಸೆ. ಹಾಂ ಹಾಂ ಐದು ಪೈಸೆ, ಬರೀ ಐದು ಪೈಸೆ.
ಐದು ಪೈಸಾ, ಹತ್ತು ಪೈಸಾ ಚಪಾತಿ.
ಚಪಾತಿ ಹತ್ತು ಪೈಸೆ. ಹಾಂ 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 ಆವಾಗ ಮಾಡಿದ್ದು ನಾವು ಐದು ಪೈಸೆ ಹತ್ತು ಪೈಸೆ.
ಹಾಂ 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 ಆವತ್ತು ತನಕ ಐದು ಪೈಸಾ ಹತ್ತು ಪೈಸೆ ಕಾಲದಿಂದ ಮಾಡ್ಕೊ ಬಂದಿದ್ರಿ.
ಹೌದು ಹೌದು, ಐದು ಪೈಸೆ ಹತ್ತು ಪೈಸೆ ಆವಾಗೆಲ್ಲ ಅಷ್ಟೇ.
ಹಾಂ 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 ಇಲ್ಲಿಗೆ ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ರಾಜಕಾರಣಿಗಳೆಲ್ಲ ತರಿಸ್ಕೊತಾರಲ್ಲ ಪಾರ್ಸಲ್ಲು.
ಹಾಂ ಹೌದು ಹೌದು, ಎಲ್ಲ ರಾಜಕಾರಣಿ ಡಿ ಸಿ ಆಫೀಸಿಂದ ಬರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಂದ ಬರ್ತಾರೆ, ತರ್ಸ್ಕೊತಾರೆ, ಇಲ್ಲೇ ತಿನ್ನೋಕ್ಕೂ ಬರ್ತಾರೆ, ಮತ್ತು ವರ್ತಕರು ಎಲ್ಲ ಬರ್ತಾರೆ.
ಹಾಂ, ಬರ್ತಾರೆ. ಹ್ಞೂ ಹ್ಞೂ ಎಲ್ಲ ಬರ್ತಾರೆ.
ಭಾನುವಾರ ಶನಿವಾರ ಮಾತ್ರ ಎಲ್ಲ ಪಾರ್ಸಲೇ ಜಾಸ್ತಿ.
ಹ್ಞೂ ನಿಮ್ಮದು ಮೊದಲಿಂದ ಹೋಟ್ಲೆ ವ್ಯವಹಾರನೆಯಾ?
ಹೌದು ಹೌದು, ಮೊದಲು ವ್ಯವಸಾಯ ಮಾಡಿ ಆರಂಭನೂ ಮಾಡ್ತಿದ್ವು ಸೈಡ್ಲಿ.
ಹಾಂ, ಜಮೀನಿದ.
ಇದು ಸೈಡ್ ಬಿಸ್ನೆಸ್ ಅಂದ್ಬಿಟ್ಟಿತ್ತು. ಇವಾಗ ನಮ್ಮ ತಂದೆ ಇದ್ದಾಗೆಲ್ಲ ಜಮೀನು ಗಿಮೀನೆಲ್ಲ ಕೊಟ್ಬಿಟ್ಟು ಏನಿಲ್ಲ, ಇವಾಗ ಬರೀ ಹೋಟ್ಲ್ ಬಿಸ್ನೆಸ್ ಮಾಡ್ಕೊಂಡು ಹೋಯ್ತಾ ಹೋಟ್ಲು ಅಷ್ಟೇ.
ಹಾಂ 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 ಬರೀ ಹೋಟ್ಲು. ಹ್ಞೂ, ನಡೀತೆ, ಚೆನ್ನಾಗಿ ನಡೀತೆ.
ಹಾಂ, ಚೆನ್ನಾಗಿ ನಡೀತದೆ ಸರ್.
ಹಾಂ, <laughs> ನಿಮ್ಮ ಆಶೀರ್ವಾದ, ಹಿರೀಕರು ನೀವು.
ಏನೋ ನಿಮ್ಮ ಆಶೀರ್ವಾದ ನಡೀತಾ ಇದೆ. ಹಾಂ ಹಾಂ
ಈಗ ಎಷ್ಟು ಪುಟ್ಟಣ್ಣ ಅವರು ನಿಮ್ಗೆ ವಯಸ್ಸು?
ಎಪ್ಪತ್ತೊಂದು ಸರ್.
ಎಪ್ಪತ್ತೊಂದು.
ಒಂದು ಹ್ಞೂ ಮಕ್ಕಳು ಒಂದು ಗಂಡು ಮಗ ಐತೆ ತೀರೋದ, ಇಬ್ಬರು ಹೆಣ್ಮಕ್ಳು, ಇಬ್ಬರಿಗೂ ಮದುವೆ ಮಾಡೀನಿ.
ಹಾಂ, ಮಕ್ಕಳು? ಹಾಂ, ಹೆಣ್ಮಕ್ಳು. ಹಾಂ,
ಹ್ಞೂ
ಈಗ ನೀವು ಒಬ್ಬರೇ ಮೇಂಟೈನ್ ಮಾಡ್ಕೊಂಡು ಹೋಗೋದಾ ಇದನ್ನ?
ಹೌದು, ನಮ್ಮ ಮನೇಲಿ ಹೆಂಗಸರು ಮಾಡಿಕೊಡ್ತಾರೆ, ಹುಡುಗರವ್ರೆ, ನಮ್ಮ ಈ ಭಟ್ರವ್ರೆ, ಹ್ಞೂ ಎಲ್ಲ ಅವರೆ, ಕೆಲಸದವ್ರು ಅವರೆ, ಮಾಡಿಕೊಡ್ತಾರೆ.
ಹಾಂ, ಇಲ್ಲಿ ಎಲ್ಲ ಕೆಲಸದವರು ಎಲ್ಲ. ಹಾಂ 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 ಮಾಡ್ತಾರೆ.
ಒಬ್ಬನೇ ಮಾಡೋಕ್ಕಾಗ್ತದ ಸರ್ ಈಗ?
ಅಲ್ಲ, ಅದಕ್ಕೆ ಯಾಕಂದ್ರೆ ಪಾಪ ನೀವು ಈ ವಯಸ್ಸು ಇನ್ನೂ ಮಾಡ್ತಿದ್ದೀರಲ್ಲ, ಆ ಲೆಕ್ಕಾಚಾರಕ್ಕೆ ನೀವು ಇನ್ನೂ ಮಾಡ್ತಿದ್ದೀರಲ್ಲ, ಅದು ಒಂಥರ ಖುಷಿ ಆಯ್ತಾ?
ಹಾಂ ಹಾಂ ಹೌದೌದು. ಹ್ಞೂ ಹಾಂ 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 ಏನು ಮಾಡಿ ನಾವು ಇರಬೇಕಲ್ಲ, ಕೂತ್ಕೊಂಡ್ರೆ ಆಗಲ್ಲ.
ನೀವು ಇವತ್ತು ಹ್ಞೂ ಇವತ್ತು ನೀವು ಹಾಂ ಇವತ್ತು ಇವತ್ತು ನೀವು ಹೇಳಿ ಏನು ಮಾಡಬೇಕು ಅನ್ನೋದನ್ನ, ಸಣ್ಣ ಪುಟ್ಟ ಕೆಲಸಕ್ಕೆ ಇದು ಮಾಡಿ.
ಹ್ಞೂ ಯುವಕರು ಮಾಡಲ್ಲ ಸರ್ ಇವಾಗ, ಯುವಕರು ಎಲ್ಲ ಮಾಡಲ್ಲ, ಯಾವ್ರ ಕೈಲಿ ಆಗಲ್ಲ ಮಾಡೋಕೆ, ಬರೀ ಸೋಂಬೇರಿತನ ಮಾಡ್ತಾರೆ, ಒಯ್ತಾರೆ, ಅವ್ರಿಗೇನೋ ಬೇಕು ಬಿಟ್ಟು.
ಹಾಂ, ಯಾಕೆ ಬರೀ ಸೋ ಸೋಕೆ ಅಂದರೆ? ಹಾಂ ಹಾಂ
ಹ್ಞೂ ನಮ್ಮ ಗೇದು ಮಾಡ್ಬೇಕಲ್ಲ ಹೇಳಿ.
ಹಾಂ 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 ಹಾಂ
ಹ್ಞೂ ಇನ್ನೇನು ಸರ್ ಸಮಾಚಾರ?
ಸರಿ, ನೋಡ, ನಾವು ಟೇಸ್ಟ್ ನೋಡೋಣ ಒಂದು ನಿಮಿಷ.
ಆಯಿತು ಬಿಡಿ, ಆಯ್ತು ಆಯಿತು ಕೂತ್ಕೊಳ್ಳಿ.
ಇಲ್ಲಿ ಕೇಳೋಣ ಇವ್ರನ್ನೂ.
ಒಂದು ಬೆಣ್ಣೆ ಸೆಟ್ ಯಾರು ಎಷ್ಟಾಗಿದೆ?
ಏನಣ್ಣ, ಮಾಮೂಲಿ ಬರ್ತೀರಾ ನೀವು ಇಲ್ಲಿಗೆ?
ಆರು ರೋಸ್ಟು,
ಹೇಗಿದೆ ಟೇಸ್ಟ್ ಎಲ್ಲ? ಚೆನ್ನಾಗಿ ಮಾಡ್ತಾರೆ. ಮಾಮೂಲಿ ಬಂದು ಬಂದು ತಿಂಡಿ ಮಾಡ್ಕೊಂಡು.
ನಾಲ್ಕು ಸೆಟ್ಟು,
ಹ್ಞೂ, ನೀವೆಲ್ಲಿವರು?
ಚಪಾತಿ ಚಪಾತಿ ಏಳು, ಆರು ರೋಸ್ಟು,
ರಾಮಸಮುದ್ರದೆಯಾ ಅಣ್ಣ?
ಏನ್ರಿ ಸಮಾಚಾರ?
ಹೇಳಿ, ಆರಾಮ?
ಹಾಂ, ಆರಾಮು.
ಇಲ್ಲಿ ಕರ್ಕೊಂಬಂದು ನೋಡಿದಿರಿ ಪುಟ್ಟಣ್ಣ ಅವ್ರ ಹೋಟ್ಲು ಹುಡಿಕೊಂಡು ಬರಲೇಬೇಕು ಟೇಸ್ಟ್ಗೇನೆ.
ಹಾಂ, ಹೌದು ಹೌದು ಹೌದು.
ಹಾಂ, ಇದು ಯೂಟ್ಯೂಬ್ಗೆ ಚಾನಲ್ಗೆ ಇದು ಮಾಡೋಕೆ.
ಹೌದಾ?
ಹಾಂ, ಹೆಂಗಿದೆ ಟೇಸ್ಟ್ ಎಲ್ಲ?
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ
ನಮಗೂ ಕಳಿಸ್ಕೊಡಿ.
ಹಾಂ, ಕಳಿಸ್ಕೊಡ್ತೀನಿ ಲಿಂಕು.
ನೂರ ಮೂವತ್ತು. ಬೆಣ್ಣೆ ಸೆಟ್ ಹಾಕೋದು ಎರಡು ರೋಸ್ಟ್ ಇದು.
ನನಗೆ ಅಂತಲ್ಲ.
ಆ ತಗೊಂಡೋಗಿ ದೋಸೆ ಕಟ್ಸ್ಕೊಡೋನಿಲ್ವ ಅವ, ದೋಸೆ ಎತ್ಕೊಂಡು ಗೊತ್ತಾಯ್ತು ಅಂದ್ಬಿಟ್ಟು ಬೆಣ್ಣೆ ಸೆಟ್ ಹಾಕೋದ್ರು ನಮ್ಮ.
पैसा बोल इसका मटेरियल का टोटल पच्चीस
ಎರಡು ರೋಸ್ಟು ಒಂದು ಸೆಟ್ಟು ಬೆಣ್ಣೆ. ನಿನ್ಗಣ ಬೆಣ್ಣೆನ ಎರಡು ಸೆಟ್ಟು, ಎರಡು ರೋಸ್ಟು ಎಲ್ಲ ಬೆಣ್ಣೆ.
ಅವನು ಬೆಣ್ಣೆ ಸೆಟ್ ಹೇಳಿಲ್ಲ.
ಒಂದು ಇದೊಂದು
ಕೊಡು ಬೇಡ ದೋಸೆ ಸಾವುಕಾರ್ಗೆನ ಕೊಡು, ಇಲ್ಲ ಚಪಾತಿನ.
ಇಲ್ಲ, ಎರಡು ದೋಸೆ ಪುನಃ.
ಹ್ಞೂ.
ಹ್ಞೂ, ಬೆಣ್ಣೆ ರೋಸ್ಟ್ ಎರಡು.
ನೂರು ರೂಪಾಯಿ. ಹಾಂ, ಬಾಡ್ಗ. ಹಾಂ, ಆಯ್ತು. ಎಷ್ಟು ಬಾಡಿಗೆ ಎಷ್ಟು ಬಿಡ ಕೊಡ್ತೀವಿ. ಹಾಂ, ಮಸಾಲ ಒಂದಾ? ಎಷ್ಟ ಒಂದಾ ಎಣ್ಣೆಯ? ಅವ್ರಿಗೆ ಹಾಕ್ಬಿಡು. ಇನ್ನೊಂದು ಬೆಣ್ಣೆ ಮಸಾಲ ಹಾಕು.
ಖಾಲಿ ಇಲ್ಲ ಸರ್, ಖಾಲಿ.
ರೋಸ್ಟ್ ಹಾಕು.
ಹಾಕ್ಲಾ ಸರ್? ಕಪ್ಪಿಲ್ಲ ಸರ್.
ಇನ್ನೊಂದು ಬೆಣ್ಣೆ ರೋಸ್ಟ್ ಹಾಕ.
ಈಗ ಹಾಕ್ಲಾ?
ಬಾ. ಕೆಳ ಚಟ್ನಿ ಕಟ್ಟು ಒಂದು ರೋಸ್ಟ್ ಬೆಣ್ಣೆ ರೋಸ್ಟ್ ಕಟ್ಬಿಡು. ಹಾಂ, ಚಟ್ನಿ ಕಡೆ ರೋಸ್ಟ್ ಐತೆ. ಹಾಂ, ಬಣ್ಣ ಬಿಡು. ತಗ, ನಿಮ್ಮ ಅಣ್ಣಗೊಂದು ರೋಸ್ಟ್, ಬೆಣ್ಣೆ ರೋಸ್ಟ್, ಒಂದು ಮಸಾಲೆ ಹಾಕಿ ಹೋದ.
ಸೋಮವಾರಪೇಟೆ ಕಾಯಿ. ಅವನು ಬಂದಿದ್ದದು ವರ್ಷ ಆಗೋಗದ.
ಪ್ರಕಾಶ, ದೋಸೆ ಹಾಕ್ತದ? ಎಷ್ಟು ದೋಸೆ ಕೊಡಪ್ಪ.
ಬೆಣ್ಣೆ ಮಾಮೂಲಿ. ಹ್ಞೂ, ಬೆಣ್ಣೆ ಚಟ್ನಿ ಹಾಕಿ.
ಐವತ್ತು ವರ್ಷಗಳ ಹಿಂದೆ ಓಪನ್ ಮಾಡಿದಂಥ ಹೋಟೆಲ್ ಇದು ನೋಡಿ. ಇವತ್ತಿಗೂ ರುಚಿಲೇ ಆಗಲಿ ಯಾವುದ್ರಲ್ಲೇ ಆಗಲಿ ಏನೂ ಕಾಂಪ್ರಮೈಸ್ ಇಲ್ಲ, ತುಂಬ ರುಚಿಯಾಗಿತ್ತು. ನನಗೆ ಒಂದು ಬೆಣ್ಣೆ ಸೆಟ್ ಕೊಟ್ಟಿದ್ದರು, ಮತ್ತು ಒಂದು ಬೆಣ್ಣೆ ರೋಸ್ಟು, ಒಂದು ಚಪಾತಿ ತಗೊಂಡಿದ್ದೆ. ತುಂಬ ಸೂಪರಾಗಿತ್ತು, ಒಳ್ಳೆ ಟೇಸ್ಟು. ನಂಜುಂಡೇಶ್ವರ ಹೋಟ್ಲು ಅಂತ ಇದು ರಾಮಸಮುದ್ರದಲ್ಲಿರೋದು. ಪುಟ್ಟಣ್ಣ ಹೋಟ್ಲು ಅಂತಲೇ ಕರೀತಾರೆ, ಯಾಕಂದರೆ ಪುಟ್ಟಣ್ಣ ಅಂದರೆ ಫೇಮಸ್ ಆಗ್ಬಿಟ್ಟವ್ರೆ. ಪುಟ್ಟಣ್ಣ ಹೋಟ್ಲು ಅಂತಂದರೆ ಗೊತ್ತಾಯ್ತೆ, ನಂಜುಂಡೇಶ್ವರ ಹೋಟ್ಲು ಅಂದರೂ ಗೊತ್ತಾಯ್ತೆ. ಇದು ರಾಮಸಮುದ್ರದಲ್ಲಿರೋದು.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.